ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಶಿರೂರು ಗುಡ್ಡ ಕುಸಿದು ಬಿದ್ದು ಮರಣ ಹೊಂದಿರುವವರ ಕುಟುಂಬಕ್ಕೆ ನ್ಯಾಯ ಒದಗಿಸಿದ ರಾಜ್ಯ ಸರ್ಕಾರ. ಈ ದಿನ ಫ್ರೀಡಂ ಪಾರ್ಕಿನಲ್ಲಿ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಹದಿನಾರನೇ ತಾರೀಕು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ಶಿರೂರಲ್ಲಿ ಗುಡ್ಡ ಕುಸಿದು ಬಿದ್ದು ಸುಮಾರು ಹನ್ನೊಂದು ಜನ ತೀರೋಗಿದ್ರು. ಅದರಲ್ಲಿ ಏಳು ಜನ ಈಡಿಗರು, ಒಬ್ಬರು ಹಾಲಕ್ಕಿ ಸಮುದಾಯದ ಹೆಣ್ಣು ಮಗಳು, ಮೂರು ಜನ ತಮಿಳುನಾಡಿನವರು. ಆ ರಸ್ತೆ ನಿರ್ಮಾಣ ಕಂಪನಿಯಾದ I R B ಅಂತ ಒಂದು ಕಂಪನಿ ಇದೆ. ಆ ಕಂಪನಿಯ ಅವರ ಅವೈಜ್ಞಾನಿಕ ರಸ್ತೆ ನಿರ್ಮಾಣದಿಂದ ಗುಡ್ಡ ಕುಸಿದನ್ನ ಬಿದ್ದಿದೆ. ಇವತ್ತು ಅವರ ಮೇಲೆ ರಾಜ್ಯ ಸರ್ಕಾರ ಯಾವ ಆಕ್ಷನ್ ತೆಗೆದುಕೊಂಡಿಲ್ಲ. ಆದರೆ ನಾನು ಖಾಸಗಿ ದೂರಿನ ಮೇಲೆ ಆ ಕಂಪನಿಯ ಮೇಲೆ ಕೊಲೆ ಕೇಸು ದಾಖಲು ಮಾಡಿಸಿ ಕೊಲೆ ಕೇಸು ದಾಖಲು ಮಾಡಿಸಿ ಎಂಟು ಜನರ ಮೇಲೆ ಐದು ಲಕ್ಷ ಕೋಟಿ ಆಸ್ತಿ ಇರುವ ಕಂಪನಿಯ ಮೇಲೆ ಕೊಲೆ ಕೇಸು ದಾಖಲು ಮಾಡಿಸಿದ್ದೇನೆ. ಈಗ ಇವತ್ತು ಉಪವಾಸ ಸತ್ಯಾಗ್ರಹ ಇಟ್ಕೊಂಡಿದೆ. ಆದರೆ ದೇವರ ಆಶೀರ್ವಾದದೊಂದಿಗೆ ಇವತ್ತು ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರು ಮಧ್ಯಪ್ರವೇಶಿಸಿ ಅವರು ಕಂಪನಿಯ ಜೊತೆ ಚರ್ಚೆ ಮಾಡಿಕೊಂಡು ನಾವೇನು ಬೇಡಿಕೆ ಇಟ್ಟಿದ್ದೀರಲ್ಲ, ಒಂದು ಆ ಕಂಪನಿಯ ಕಂಪನಿಯಲ್ಲಿ ಒಬ್ಬರು I R B ಕಂಪನಿಯಲ್ಲಿ ಒಬ್ಬರೊಬ್ಬರಿಗೆ ಕೆಲಸ ಕೊಡಬೇಕು, ಒಂದೊಂದು ಕೋಟಿ ರೂಪಾಯಿಯನ್ನೇ ಆ ಕುಟುಂಬಕ್ಕೆ ಕೊಡಬೇಕು ಅಂತಕ್ಕಂಥ ಕೇಳಿಕೊಂಡಿದ್ದೀರಿ. ಇವತ್ತು ಕಂಪನಿ ಭೌತಿಕ ಎಲ್ಲ ಬೇಡಿಕೆಗಳನ್ನು ಕೂಡ ಅವರು ಸ್ವೀಕಾರ್ಯ ಮಾಡಿದ್ದಾರೆ. ಈ ಹೋರಾಟ ಸಂಪೂರ್ಣವಾಗಿ ಗೆದ್ದಿದ್ದೀವಿ. ಆದ್ದರಿಂದ ಸನ್ಮಾನ್ಯ ಹರಿಪ್ರಸಾದ್ ಅವರಿಗೆ ನಾವು ಸನ್ ಗೌರವ ಸಲ್ಲಿಸ್ತೇನೆ ಮತ್ತು ಕೂಡಲೇ ಅವರ ಜೊತೆ ಚರ್ಚೆ ಮಾಡಿಕೊಂಡು ಬಂದಿರತಕ್ಕಂಥ ಹಣ ಆ ಕುಟುಂಬಕ್ಕೆ ತಲುಪಿಸುವ ವ್ಯವಸ್ಥೆ ಕೂಡ ಮಾಡ್ತೇನೆ.
ಸರ್, ಗುಡ್ಡ ಕುಸಿತಕ್ಕೆ ಅವ್ರ ಕಂಪ್ನಿನೇ ಕಾರಣ ಅನ್ನೋ ಪಕ್ಕಾ ನಮ್ಮ ಇದು ಬಂದಿದೆಯಾ ನಿಮಗೆ ಇನ್ಫಾರ್ಮೇಷನ್?
ಮತ್ತೆ ಗುಡ್ಡ ಕುಸಿದಕ್ಕೆ ಕಂಪನಿಯಿಂದ ಕಾರಣಕ್ಕಲ್ವಾ ಎಂಟು ಜನರ ಮೇಲೆ ಎಫ್ ಐ ಆರ್ ಆಗಿರೋದು. ಆ ಎಫ್ ಐ ಆರ್ ಅಂದ್ರೆ ಏನು? ಮರ್ಡರ್ ಕೇಸೇ ಆಗಿದೆ, ಕಾಪಿ ಕೊಡ್ತೀನಿ. ಕೊಲೆ ಕೇಸ್ ಒಂದು ಮಾನ್ಯ ನ್ಯಾಯಾಲಯ ಆದೇಶ ಮಾಡುವಾಗ ಯಾವುದೂ ದಾಖಲಾತಿಗಳ ಪರಿಶೀಲನೆ ಆದೇಶ ಮಾಡಲ್ಲ. ಅದು ಕೂಡ ಪೊಲೀಸ್ನವ್ರು ಎಫ್ ಐ ಆರ್ ಮಾಡಲಿಲ್ಲ ಕಂಪನಿಯ ಮೇಲೆ, ಸುಮ್ಮನೆ ಸಣ್ಣೊಂದು ಎಫ್ ಐ ಆರ್ ಮಾಡಿ ಕೈ ಬಿಟ್ಟಿದ್ರು. ನಾನು ಖಾಸಗಿ ದೂರನ್ನ ಕೊಟ್ಟದ ಮೇಲೆ ಏನಾಯಿತು, ಮರ್ಡರ್ ಕೇಸ್ ದಾಖಲಾಯಿತು. ಯಾಕೆಂದ್ರೆ ಒಂದು ಭಾಗದಲ್ಲಿ ನದಿ, ಇನ್ನೊಂದು ಭಾಗದಲ್ಲಿ ನೂರಡಿ ಎತ್ತರಲ್ಲಿ ಗುಡ್ಡ, ಇದನ್ನ ಎರಡೂ ಮಧ್ಯದಲ್ಲಿ ರೋಡನ್ನೇ ಮಾಡುವ ಸಮಯದಲ್ಲಿ ಸಾಕಷ್ಟು ಗೈಡ್ಲೈನ್ಸ್ ಇದೆ, ಕಾಷ್ಟು ಸಾಕಷ್ಟು ಮ್ಯಾನ್ಯುವಲ್ಸ್ ಇದೆ. ಇದೆಲ್ಲವನ್ನ ಗಾಳಿಗೆ ತೂರಿ ಮಾಡಿರ್ತಕ್ಕಂಥ ಒಂದು ಕಂಪನಿ ಇದು. ಈ ಕಂಪನಿಯ ದೇಶದೊಬ್ಬ ಪ್ರಬಲ ರಾಜಕಾರಣಿದ ಕಂಪನಿ ಇದು. ದೇಶದ ಒಂದು ಭ್ರಷ್ಟಾಚಾರ ರಾಜಕಾರಣಿಗಳ ಹೂಡಿಕೆ ಕಂಪನಿ ಇದು. ಈ ಕಂಪನಿಯಿಂದ ಯಾರಿದನ್ನು ಗೊತ್ತು ನಮಗೆ. ಒಂದು ವೇಳೆ ಇವತ್ತು ನ್ಯಾಯ ಸಿಗಲಿಲ್ಲ ಅಂತಂದ್ರೆ ಅವರ ಹೆಸರಿನಲ್ಲಿ ನಾಳೆ ಕಂಪ್ಲೇಂಟ್ ಲಾಂಚ್ ಮಾಡಿ ಅವ್ರನ್ನ ಕೂಡ ಕೇಸಲ್ಲಿ ತರ್ತಿದ್ದೆ ನಾವು. ಅದರಿಂದ ಭಾರತದ ಸಂವಿಧಾನ ಮೇಲೆ ನಂಬಿಕೆ ಇದೆ. ಆ ನಮಗೇನು ಆ ಕಂಪನಿಯವ್ರನ್ನೇ ಒಡ್ದು ಜೈಲು ಹಾಕ್ಬೇಕು ಅಂದಿಲ್ಲ, ಈ ಕುಟುಂಬಕ್ಕೆ ನ್ಯಾಯ ಕೊಡಬೇಕು. ಇವತ್ತು ಆ ಕುಟುಂಬಕ್ಕೆ ನ್ಯಾಯ ಸಿಕ್ಕಂಗೆ ಭೌತಿಕವಾಗಿ.
ಕುಟ ಕುಟುಂಬಕ್ಕೆ ಆಲ್ರೆಡಿ ಅವರಿಗೆ ಸಿಗಬೇಕಾಗಿರೋ ಅಮೌಂಟು ಏನಿದೆ ಅದು ಎಲ್ಲ ಸಿಕ್ಕಿದೆಯಾ ಸರ್?
ರಾಜ್ಯ ನೋಡಿ, ರಾಜ್ಯ ಸರ್ಕಾರ ಐದೈದು ಲಕ್ಷ ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರ ಹೆಣ ಪತ್ತೆಯಾಗಿದ್ದವ್ರಿಗೆ ಎರಡು ಲಕ್ಷ ಕೊಟ್ಟಿದ್ದಾರೆ. ಒಂದು ಜೀವನ ವ್ಯಾಲ್ಯೂ ಬರೀ ಏಳು ಲಕ್ಷನ, ಬರೀ ಐದು ಲಕ್ಷನ? ನೋ, ಅವರದೇ ಅಲ್ಲದ ತಪ್ಪಿಗೆ ಅವರು ಸತ್ತಿದ್ದಾರೆ, ಇವರ ನಿರ್ಲಕ್ಷ್ಯದಿಂದ ಅವರು ತಪ್ ಸತ್ತಿದ್ದಾರೆ. ಹಾಗಾಗಿ ಒಂದೊಂದು ಕೋಟಿ ರೂಪಾಯಿ ನಾವೇನು ಕೇಳಿದ್ದೀವಿ, ಈಗ ಹತ್ರ ಹತ್ರ ಒಂದು ಸರ್ಕಾರ ಅದು ಅದನ್ನ ಸರ್ಕಾರ ಅಲ್ಲ ಕಂಪನಿ ಕೊಡ್ತೀನಿ ಅಂತಕ್ಕಂಥ ಈಗ ಒಂದು ಚರ್ಚೆಗೆ ಬಂದಿದ್ದಾರೆ. ಆ ಚರ್ಚೆ ಮುಂದುವರಿಸ್ತೀನಿ. ಒಂದು ವೇಳೆ ಅದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾಡಿದರೆ ಹೇಳ್ತಾರಲ್ಲ, ಆ ಇದು ಬಹಳ ದೊಡ್ಡ ಮಟ್ಟದ ಹೋರಾಟವಾಗಿ ರಾಜ್ಯಾದ್ಯಂತರ ದೇಶಾದ್ಯಂತರ ಮಾಡ್ತೀವಿ, ಯಾವುದೂ ಕೂಡ ಅನುಮಾನ ಅಂತ. ಇದರಲ್ಲಿ ಉತ್ತರ ಕನ್ನಡ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿ ಎಂ ನಾರಾಯಣ ಕಂಪನಿಗೆ ಸಪೋರ್ಟ್ ಆಗಿ ಮಾಡಿದ್ದಾರೆ. ಆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿನೇ ಅವನ್ನ ಅಮಾನತು ಮಾಡಬೇಕು ಅಂತದ್ದು ಕೂಡ ನಮ್ಮ ಬೇಡಿಕೆ ಇದೆ. ಅದನ್ನ ಸಸ್ಪೆಂಡ್ ಮಾಡಬೇಕು. ಯಾಕಂದ್ರೆ ಕಂಪನಿಯ ಜೊತೆ ಅವರು ಕೊಡುವ ಸು ಯಾವುದೋ ಒಂದು ದುಡ್ಡುಗೋಸ್ಕರ ಇಷ್ಟು ಜನರ ಜೀವನ ಹೋಗಿದಿರಲ್ಲ, ಅದಕ್ಕೆ ಯಾವುದೂ ಬೆಲೆ ಇಲ್ಲದಂಗೆ ಮಾಡಿದಾರಲ್ಲ. ಇಡೀ ಸಮಾಜ ಕ್ಷಮಿಸುವುದ ಪ್ರಶ್ನೆವನ್ನ ಕ್ಷಮಿಸಲಿಲ್ಲ. ನಿರಂತರ ಹೋರಾಟ ಆಗಿದೆ. ಇದು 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 ಅವರ ಅವ್ರನ್ನ ಇದು ಒಂದೇ ಅಲ್ಲ, ಮುಂದಿನ ದಿನಗಳಲ್ಲಿಯೂ ಕೂಡ ಈ ಥರ ಘಟನೆ ಆ ಜಿಲ್ಲೆಯಲ್ಲಿ ಆಗಬಾರದಂತ ರೀತಿಯಲ್ಲಿ ಮುಂದೆ ನಾನು ದೊಡ್ಡ ಮಟ್ಟದ ಪಾದಯಾತ್ರೆ ಕೂಡ ಕೈಗೊಳ್ಳುತ್ತೇನೆ.
ಎಲ್ಲಿಂದ ಬಂದಿದ್ದೀರಾ, ನಿಮ್ಮ ಹೆಸರೇನು?
ನನ್ನ ಹೆಸರು ಡಾಕ್ಟರ್ ಶ್ರೀ ಶ್ರೀ ಪ್ರಣವಾನಂದ ಸ್ವಾಮೀಜಿ, ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪೀಠಾಧಿಪತಿಗಳು. ಚೆನ್ನಾಗಾಯ್ತು ಕಾರ್ಯಕ್ರಮ, ಅದಕ್ಕೋಸ್ಕರ ಬಂದಿದ್ರು, ಚೆನ್ನಾಗಾಯ್ತು. ಈಗ ನಮ್ಮ ಬೇಡಿಕೆಯೆಲ್ಲ ಒಂದು ಬೌದ್ಧಿಕ ಈಡೇರಿದಂಗೆ, ಹಾ ಹಾಗಾಗಿ ಎಲ್ಲ ಕ್ಲೋಸ್ ಮಾಡಿದ್ವಿ.